ಇವತ್ತು ನಡೀತಾ ಇರ್ತಕ್ಕಂಥ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ತಿನ ಚುನಾವಣೆ ಅನ್ಕಾಲ್ಡ್, ಅನ್ವಾರಂಟೆಡ್. ದುರಾದೃಷ್ಟ, ಹಿಂದೆ ಏನು 2 ವರ್ಷಗಳ ಹಿಂದೆ ಚುನಾವಣೆಯನ್ನ ಮಾಡಲಾಗಿತ್ತು. ಇವತ್ತು ಅವ್ರು ರಾಜೀನಾಮೆ ಕೊಟ್ಟಿದ್ದ ಹಿನ್ನೆಲೆಯಲ್ಲಿ ಚುನಾವಣೆ ಆಗ್ತಾ ಇದೆ. ಇದು ಮತದಾರರು ಬಹಳಷ್ಟು ಗಂಭೀರವಾಗಿ ಆಲೋಚನೆ ಮಾಡ್ತಾರೆ. ಯಾಕಂದ್ರೆ ಒಂದು ಕೊಟ್ಟ ಕುದುರೆಯನ್ನು ಏರದೆ ಮತ್ತೊಂದು ಕುದುರೆಯನ್ನು ಹರಿಸುವವನು ವೀರನೂ ಅಲ್ಲ, ಶೂರನೂ ಅಲ್ಲ ಅಂತ ಹೇಳ್ತಾರೆ. ಹಾಗೆ ಇವತ್ತು ಅಗತ್ಯ ಇತ್ತ ಪುಟ್ಟಣ್ಣವರು ರಾಜೀನಾಮೆ ಕೊಡ್ತಕ್ಕಂಥ ಅಗತ್ಯತೆ ಇರಲಿಲ್ಲ ಅಂತಕ್ಕಂಥದ್ದು ಮತದಾರರ ಇವತ್ತು ವಾದ. ಇವತ್ತು ಮೈತ್ರಿ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಕ್ಷದ ಹಾಗೂ ಜನತಾದಳದ ಅಭ್ಯರ್ಥಿಯಾಗಿ ನಿಂತಕ್ಕ ರಂಗನಾಥ್ ಅವರು ಇವತ್ತು ನ್ಯಾಯವಾದಿಗಳಾಗಿ, ಹೋರಾಟಗಾರರಾಗಿ, ವಿದ್ಯಾರ್ಥಿ ಜೀವನದಲ್ಲೂ ಕೆಲಸ ಮಾಡಿರ್ತಕ್ಕಂಥವ್ರು. ಇವತ್ತು ಅವರಿಗೆ ಎಲ್ಲ ಕಡೆ ಬೆಂಬಲ ಇದೆ. ಕಳೆದ ಬಾರಿ ಸ್ವಲ್ಪ ಅಂತರದಲ್ಲಿ ಪರಾಜಿತರಾಗಿರ್ತಕ್ಕಂಥವ್ರು ಈ ಬಾರಿ ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಜೊತೆಯಲ್ಲಿ ಒಂದು ಸ್ಥಿರತೆ ಬೇಕು. ಶಿಕ್ಷಕರಲ್ಲೂ ಸಹ ಆ ಒಂದು ವಿಶ್ವಾಸವನ್ನು ನಾವು ಕಾಣ್ತಾ ಇದ್ದೇವೆ. ಜೊತೆಯಲ್ಲಿ ಇವತ್ತು ನಮ್ಮ ಗಂಗಾಧರ್ ಅವರಿದ್ದಾರೆ, ನಮ್ಮೆಲ್ಲ ಕಾರ್ಯಕರ್ತರಿದ್ದಾರೆ, ಮುಖಂಡರಿದ್ದಾರೆ. ಅವರ ಅಭಿಪ್ರಾಯ
ಇವತ್ತು ವಿಧಾನ ಪರಿಷತ್ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ನಡೀತಾ ಇದೆ, ಉಪಚುನಾವಣೆ. ಈ ಪ್ರಕ್ರಿಯೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇದುವರೆಗೂ ಸುಮಾರು 120 ಜನ ಮತದಾನ ಮಾಡಿದ್ದಾರೆ. 296 ಜನದಲ್ಲಿ 120 ಜನ ಮತದಾನ ಮಾಡಿದ್ದಾರೆ. ಸಂಜೆ ಅಷ್ಟರಲ್ಲಿ ಇನ್ನೂ ಹೆಚ್ಚಿನ ಜನ ಬಂದು ಮತದಾನ ಮಾಡ್ತಾರೆ. ನಮಗೆ ವಿಶ್ವಾಸ ಇದೆ, ಈ ಸಲ NDA ಅಭ್ಯರ್ಥಿ ರಂಗನಾಥ್ ಅವರು, AP Ranganath ಅವರು ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ.
ಚುನಾವಣೆ ಇವತ್ತು ನಡೀತಾ ಇದೆ. ಈ ಚುನಾವಣೆಯಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ಉತ್ತರ, ಏನು ಬೆಂಗಳೂರು ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಮತದಾರರು ತುಂಬ ಪ್ರಬುದ್ಧಮಾನರು. ಯಾವುದೇ ಕಾರಣಕ್ಕೂ NDA ಅಭ್ಯರ್ಥಿಗೆ ಓಟ್ ಹಾಕೇ ಹಾಕ್ತಾರೆ. ಯಾಕೆಂದರೆ ಆಗಾಗ್ಗೆ ಪಕ್ಷ ಬದಲಾಯಿಸೋಂಥವ್ರಿಗೆ ಓಟ್ ಕೊಡಲ್ಲ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾಗಿ ರಂಗನಾಥ್ ಅವರು ಈ ಸರಿ ಜಯಭೇರಿ ಬಾರಿಸ್ತಾರೆ ಅನ್ನೋದು ನಮಗೆ ವಿಶ್ವಾಸ ಇದೆ. ಅಲ್ಲ, ಈಗ ಜಾಸ್ತಿ 6 to 7th standard ಮತದಾನ ಸ್ಥಗಿತಗೊಳಿಸಿರೋದ್ರಿಂದ ಇನ್ನು ಮೇಲ್ದರ್ಜೆಗೆ ಹೋದಾಗ ಎಲ್ಲರೂ ಪ್ರಬುದ್ಧಮಾನರು, ಯಾವುದೇ ಆಸೆ ಆಮಿಷಗೆ ಅವರು ಬಲಿಯಾಗೋದಿಲ್ಲ. ಒಳ್ಳೆ ಅಭ್ಯರ್ಥಿನ, NDA ಅಭ್ಯರ್ಥಿನ, ನರೇಂದ್ರ ಮೋದಿ ಅವ್ರನ್ನ ಬೆಂಬಲಿಸಂತ ಅಭ್ಯರ್ಥಿನ ಗೆಲ್ಲಿಸೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಾರೆ.
ಅವರು 100ಕ್ಕೆ 100ರಷ್ಟು ಗೆಲ್ತಾರೆ ಅಂದ್ಬಿಟ್ಟು ಈ ಮೈತ್ರಿ ಅವ್ರಿಗೆ ನಮ್ಮ ಪಕ್ಷಕ್ಕೆ ಒಂದು ಬಲ ಬಂದಂತಾಗಿದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ AP Ranganath ಸೋಲು ಅನ್ನೋದೇ ಮಾತಿಲ್ಲ.
ಅಂತ ಅಂತರದಿಂದ ಅವರು ಕಮ್ಮಿ ಮತ ಇದು ಮಾಡ್ಕೊಂಡಿದ್ರು. ಬರೀ 700 ಓಟು ಡಿಫ್ರೆನ್ಸ್ ಇದ್ದಿದೆ ಅಷ್ಟೇ ಹೋದ್ ಸಾರಿ. ಈ ಸಾರಿ 100% ಗೆಲ್ತೀವಿ ಅನ್ನೋ ಕಾನ್ಫಿಡೆಂಟ್ ಇದೆ. ಇವತ್ತು NDAದವರು ನಮ್ಮ ರಾಜ್ಯ ಕ್ಷೇತ್ರದಲ್ಲಿ ಸುರೇಶ್ ಕುಮಾರ್ ಸಾಹೇಬ್ರು, ನರೇಂದ್ರ ಸಾಹೇಬ್ರು ಇರ್ಬೋದು, ಎಲ್ಲ ನಮ್ಮ JDS ಮುಖಂಡ ಶಶಿಕುಮಾರ್, ಎಲ್ಲ ಸೇರಿ, ನಾವೆಲ್ಲ ಸೇರಿ ಇವತ್ತು ಒಂದು ಒಳ್ಳೆ ಇದು ಮಾಡ್ತಾ ಇದೀವಿ. ಹಾಗಾಗಿ ಚೆನ್ನಾಗಿ ಗೆಲ್ಲೋದಕ್ಕೆ ಅವಕಾಶ ಇದೆ ಅಂತ ಹೇಳ್ತೀನಿ.
ಎ.ಪಿ. ರಂಗನಾಥ್ ಅವರು ಜೆಡಿಎಸ್ ಅಭ್ಯರ್ಥಿ, ಬಿಜೆಪಿ ಮುಖಂಡರುಗಳು ಯಾವ ರೀತಿ ಬೆಂಬಲ ವ್ಯಕ್ತಪಡಿಸ್ತಾವ್ರೆ ಸರ್?
ಎಲ್ಲಾ ಮುಖಂಡರು ಬೆಂಬಲ ಪಡಿಸೋದಕ್ಕಿಂತ ಅವ್ರ ಕ್ಯಾಂಡಿಡೇಟ್ ಅನ್ನೋ ತರ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ನಿಜವಾಗ್ಲೂ ಇವತ್ತು ರಾಜಾಜಿನಗರ ಎಂಟೈರ್ ಇವತ್ತು ಇವರು ಶಿಕ್ಷಕರ ಕ್ಷೇತ್ರದಲ್ಲಿ ತುಂಬಾ ಖುಷಿ ಆಗ್ತಾ ಇದೆ. ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ, 100% ಗೆದ್ದೇ ಗೆಲ್ತಾರೆ.